ಎಲ್ರಿಗೂ ನಮಸ್ಕಾರ, My Tech Kannada ಚಾನಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ Haier Google ಟಿವಿ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀವಿ. ಅನ್ಬಾಕ್ಸ್ ಮಾಡಿ ಅದರಲ್ಲಿರೋ ಫೀಚರ್ ಹೇಗೆ ಸೆಟ್ ಮಾಡಬೇಕು, ಹಾಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Haier thirty two inches. ಇನ್ನ ಇದರಲ್ಲಿ ಆಪರೇಟಿಂಗ್ ಸಿಸ್ಟಮ್ ಬಂದು ಗೂಗಲ್ ಆಪರೇಟಿಂಗ್ ಸಿಸ್ಟಮ್ ಇರುತ್ತೆ, ಕ್ರೋಮ್ ಕಾಸ್ಟ್ ಬಿಲ್ಟ್ ಇನ್ ಇರುತ್ತೆ, bezel-less design, Dolby digital audio ಕೂಡ ಇದರಲ್ಲಿರುತ್ತೆ. ಹಾಗೆ ಗೂಗಲ್ ವಾಯ್ಸ್ ಅಸಿಸ್ಟೆಂಟ್ ಮುಖಾಂತರ ನೀವು ಟಿವಿ ಕೂಡ ಕಂಟ್ರೋಲ್ ಮಾಡಬಹುದು. ಇನ್ನು ಈ ಟಿವಿ ಬಂದು ಎಚ್ ಡಿ ಟಿವಿ ಆಗಿದೆ, high definition seven twenty P ನ ಸಪೋರ್ಟ್ ಮಾಡುತ್ತೆ. ಮಾಡೆಲ್ ನಂಬರ್ ಬಂದು thirty two inches K eight thousand G T. ಇವಾಗ ಈ ಟಿವಿನ ಅನ್ಬಾಕ್ಸ್ ಮಾಡಿ ನೋಡೋಣ, ಏನೆಲ್ಲ ಅಸೆಸರೀಸ್ ಕೊಟ್ಟಿದ್ದಾರೆ, ಹಾಗೆ ಪಿಕ್ಚರ್ ಕ್ವಾಲಿಟಿ, ಸೌಂಡ್ ಕ್ವಾಲಿಟಿ, ಹಾಗೆ ಸ್ಮಾರ್ಟ್ ಫೀಚರ್ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಟಿವಿನ ಬಾಕ್ಸ್ ಇಂದ ಆಚೆ ತೆಗೆಯೋಣ. ಇದರಲ್ಲಿ ಅಸೆಸರೀಸ್ ಅಂತ ಬಂದು ಯೂಸರ್ ಮ್ಯಾನ್ಯುವಲ್ ಕೊಟ್ಟಿದ್ದಾರೆ, ಹಾಗೆ ಹೇಗೆ ಯೂಸ್ ಮಾಡಬೇಕು ಅನ್ನೋ ಸೇಫ್ಟಿ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ, ವಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದ್ರ ಜೊತೆ ನಾಲ್ಕು ಸ್ಕ್ರೂ ಕೊಟ್ಟಿದ್ದಾರೆ, ಇದನ್ನ ಸ್ಟ್ಯಾಂಡ್ ಫಿಕ್ಸ್ ಮಾಡೋದಕ್ಕೆ ಯೂಸ್ ಮಾಡಬೇಕು. ಈ ನೋಡಿ, ಇದು ನಾಲ್ಕು ಸ್ಕ್ರೂ, ಇದನ್ನ ಸ್ಟ್ಯಾಂಡ್ಗೆ ಫಿಕ್ಸ್ ಮಾಡ್ತೀವಿ. ಸೊ ಇವಾಗ ಸ್ಟ್ಯಾಂಡ್ ನೋಡೋಣ ಹೇಗಿದೆ ಅನ್ನೋದು. ನೋಡಿ, ಈ ಸ್ಟ್ಯಾಂಡ್ ಬಂದು ರೀಸೆಂಟ್ ಆಗಿ ಬರ್ತಾ ಇರುವಂತ ಒಂದು ಅಟ್ರಾಕ್ಟಿವ್ ಲೇಟೆಸ್ಟ್ ಡಿಸೈನ್ ಸ್ಟ್ಯಾಂಡ್ ಅಂತ ಹೇಳ್ಬೋದು. ಈ ಟಿವಿಗೂ ಇದೇ ತರ ಲೇಟೆಸ್ಟ್ ಡಿಸೈನ್ ಸ್ಟ್ಯಾಂಡ್ ನ ಕೊಟ್ಟಿದ್ದಾರೆ. ಇದನ್ನ ನಾವು ಟಿವಿಗೆ ಫಿಕ್ಸ್ ಮಾಡೋಣ. ಹೇಗೆ ಫಿಕ್ಸ್ ಮಾಡೋದು ಅನ್ನೋದನ್ನ ನಾನು ಇವಾಗ ತೋರಿಸ್ಕೊಡ್ತೀನಿ. ಜಸ್ಟ್ ಸಿಂಪಲ್, ಇದರಲ್ಲಿ ಲಾಕಿಂಗ್ ಸಿಸ್ಟಮ್ ಇರುತ್ತೆ, ಅದನ್ನ ಲಾಕ್ ಮಾಡಿ ಸ್ಕ್ರೂ ಮುಖಾಂತರ ಟೈಟ್ ಮಾಡಿ ಈಸಿಯಾಗಿ ನೀವು ಫಿಕ್ಸ್ ಮಾಡ್ತಾ ಹೋಗ್ಬೋದು. ಇದನ್ನ ಯಾವುದೇ ತರ ಕಷ್ಟ ಪಡೋದಿಲ್ಲ. ಇದನ್ನ ಎರಡು ಸೈಡ್ ಇದೇ ತರ ಫಿಕ್ಸ್ ಮಾಡಿ, ಈ ತರ ಫಿಕ್ಸ್ ಆದ್ಮೇಲೆ ನೀವು ಸ್ಟ್ಯಾಂಡ್ ಅಲ್ಲಿ ಪ್ಲೇಸ್ ಮಾಡಿ ನೋಡಿ. ಇವಾಗ ಈ ಇನ್ನೊಂದ್ ಕಡೆ ಫಿಕ್ಸ್ ಮಾಡ್ತಾ ಇದ್ದೀನಿ. ಇದಾದ ನಂತರ ನಾನು ಇವಾಗ ಸ್ಟ್ಯಾಂಡ್ ಅಲ್ಲಿ ಪ್ಲೇಸ್ ಮಾಡ್ತಾ ಇದ್ದೀನಿ. ಇವಾಗ ಇದು ಡಿಸೈನ್ ಅಂತ ನೋಡಿದ್ರೆ ಬೆಸಲ್ ಲೆಸ್ ಡಿಸೈನ್ ನ ಕೊಟ್ಟಿದ್ದಾರೆ. ನೋಡಿ, ಕಂಪ್ಲೀಟ್ ಬೆಸಲ್ ಲೆಸ್ ಇದೆ, ಸ್ಲಿಮ್ ಬೆಸಲ್ ನ ಕೊಟ್ಟಿದ್ದಾರೆ. ಇದರಿಂದ ನಿಮ್ಗೆ ವಿವಿಂಗ್ ಎಕ್ಸ್ಪೀರಿಯನ್ಸ್ ಬೆಟರ್ ಇರುತ್ತೆ. ಇನ್ನು ಕನೆಕ್ಟಿವಿಟಿ ಅಂತ ನೋಡ್ತಾ ಹೋದ್ರೆ ಎರಡು ಯು ಎಸ್ ಬಿ ಪೋರ್ಟ್ ನ ಕೊಟ್ಟಿದ್ದಾರೆ. ಒಂದು H D M I side ಅಲ್ಲಿ ಕೊಟ್ಟಿದ್ದಾರೆ, ಹಾಗೆ ಉಳಿದಿರುವಂತ H D M I port ಗಳನ್ನ ಬ್ಯಾಕ್ ಸೈಡ್ ಕೊಟ್ಟಿದ್ದಾರೆ, ಅಂದ್ರೆ ಕೆಳಗಡೆ ಕೊಟ್ಟಿದ್ದಾರೆ. ಸೊ ಟೋಟಲ್ ಇದರಲ್ಲಿ ಮೂರು ಎಚ್ ಡಿ ಎಂ I ನ ಕೊಟ್ಟಿರ್ತಾರೆ. ಮೂರು ಎಚ್ ಡಿ ಎಂ I ಇರೋದ್ರಿಂದ ಒಂದು ಸೆಟಪ್ ಹೋಮ್ ಥಿಯೇಟರ್ ಹಾಗೆ ಅದರ್ ಡಿವೈಸ್ ಗೇಮಿಂಗ್ ಕನ್ಸೋಲ್ ನ ನೀವು ಅಟ್ ಅ ಟೈಮ್ ಕನೆಕ್ಟ್ ಮಾಡಿ ಯೂಸ್ ಮಾಡಬಹುದು. ಟೂ ಯು ಎಸ್ ಬಿ ಇರೋದ್ರಿಂದ ಕೀಬೋರ್ಡ್ ಕನೆಕ್ಟ್ ಮಾಡೋದಕ್ಕೆ ಹಾಗೆ ಮತ್ತೊಂದು ಯು ಎಸ್ ಬಿ ಕನೆಕ್ಟ್ ಮಾಡೋದಕ್ಕೂ ಈಸಿ ಆಗುತ್ತೆ. ಜೊತೆಗೆ ಒಂದು ಆಪ್ಟಿಕಲ್ ಕೇಬಲ್ ನ ಕೊಟ್ಟಿದ್ದಾರೆ, ಹೋಮ್ ಥಿಯೇಟರ್ ನ ಕನೆಕ್ಟ್ ಮಾಡಬಹುದು, ಆಡಿಯೋ ಕನೆಕ್ಟ್ ಆಗುತ್ತೆ. ರೆಗ್ಯುಲರ್ ಎ ವಿ ಪಿನ್ ಕೊಟ್ಟಿದ್ರೆ ನಿಮ್ಮ ಹತ್ರ ಹಳೇ ಕಾಲದ ಯಾವ್ದಾದ್ರು ವಿ ಸಿ ಆರ್ ಡಿ ವಿ ಡಿಗಳಿದ್ರೆ ಅದನ್ನು ಕೂಡ ಇದರಲ್ಲಿ ಕನೆಕ್ಟ್ ಮಾಡಬಹುದು. ಹಾಗೆ ಲ್ಯಾನ್ ಇನ್ಪುಟ್ ಕೊಟ್ಟಿದ್ದಾರೆ, ನೀವು ವೈರ್ಡ್ ಮುಖಾಂತರ ಬೇಕಾದ್ರೂ ಇಂಟರ್ನೆಟ್ ನ ಇದರಲ್ಲಿ ಆಕ್ಸೆಸ್ ಮಾಡಬಹುದು. ಕನೆಕ್ಟಿವಿಟಿನಲ್ಲಿ ನಿಮ್ಗೆ ಎಲ್ಲಾ ತರದ ಕನೆಕ್ಟಿವಿಟಿಗಳನ್ನು ಕೊಟ್ಟಿದ್ದಾರೆ. ಇನ್ನು ಇದು ಆಗಿದೆ ಎನರ್ಜಿ ಕನ್ಸಂಪ್ಷನ್ ಬಂದು ಟೂ ಸ್ಟಾರ್. ಕನೆಕ್ಟಿವಿಟಿ ಅಂತ ತಗೊಂಡಾಗ two U S B, three H D M I, optical, LAN cable, regular A V input ಕೊಟ್ಟಿರೋದ್ರಿಂದ ಎಲ್ಲಾ ತರ ಡಿವೈಸ್ಗಳನ್ನ ನೀವು ಈಸಿಯಾಗಿ ಇದರಲ್ಲಿ ಕನೆಕ್ಟ್ ಮಾಡಬಹುದು. ಇವಾಗ ಟಿವಿನ ಪವರ್ಗೆ ಕನೆಕ್ಟ್ ಮಾಡಿ ಇದನ್ನ ಕಾನ್ಫಿಗರ್ ಮಾಡ್ತಾ ಹೋಗೋಣ. ಏನೆಲ್ಲ ಸೆಟ್ಟಿಂಗ್ಸ್ ಇದೆ, ಹಾಗೆ ಹೇಗೆ ಕಾನ್ಫಿಗರ್ ಮಾಡಬೇಕು, ಇಂಟರ್ನೆಟ್ ಹೇಗೆ ಕನೆಕ್ಟ್ ಮಾಡಬೇಕು, ಸ್ಮಾರ್ಟ್ ಟಿವಿನ ಹೇಗೆ ಯೂಸ್ ಮಾಡೋದು ಅನ್ನೋದು ಕಂಪ್ಲೀಟ್ ಮಾಹಿತಿಯನ್ನ ನಾನು ಇವಾಗ ಕೊಡ್ತಾ ಹೋಗ್ತೀನಿ.
ನೀವೇನಾದ್ರು Haier ಟಿವಿ ಯೂಸ್ ಮಾಡ್ತಾ ಇದ್ರೆ ಅದನ್ನ ಪ್ರಾಪರ್ ಆಗಿ ಸೆಟ್ ಮಾಡಿಲ್ಲ ಅಂತ ಹೇಳಿದ್ರೆ, ಹಾಗೆ ಅದನ್ನ ಹೇಗೆ ಸೆಟ್ ಮಾಡಬೇಕು, ಯೂಸ್ ಮಾಡಬೇಕು ಅನ್ನೋ ಇನ್ಫಾರ್ಮೇಶನ್ ನಿಮಗೆ ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಆವಾಗ ನಿಮ್ಗೆ ಹೇಗೆ ಸೆಟ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಟ್ಟಿದ್ದೀನಿ. ಮೊದಲನೇದಾಗಿ ಇದಕ್ಕೆ ರಿಮೋಟ್ ಪೇರಿಂಗ್ ಆಪ್ಷನ್ ನ ಕೇಳುತ್ತೆ. ರಿಮೋಟ್ ನ ನಾವು ಪೇರ್ ಮಾಡಬೇಕು. ಈ ಟಿವಿ ರಿಮೋಟ್ ಬಂದು ಬ್ಲೂಟೂತ್ ಎನೇಬಲ್ಡ್ ಆಗಿದೆ. ಇದನ್ನ ನೀವು ಪೇರ್ ಮಾಡ್ಬೇಕಂದ್ರೆ ಗೂಗಲ್ ಅಸಿಸ್ಟೆಂಟ್ ಬಟನ್ ನ ಫೈವ್ ಸೆಕೆಂಡ್ ಲಾಂಗ್ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಇದು ಪೇರ್ ಆಗುತ್ತೆ. ನಾವು ಇದನ್ನ ಇಂಡಿಯಾದಲ್ಲಿ ಸೆಟಪ್ ಮಾಡ್ತಾ ಇರೋದ್ರಿಂದ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಂತೀವಿ ಕಂಟ್ರಿ. ಇದಾದ ನಂತರ ಸೆಟಪ್ ಗೂಗಲ್ ಟಿವಿ ಆಪ್ಷನ್ ಬರುತ್ತೆ. ಇವಾಗ ನಾನು ಗೂಗಲ್ ಟಿವಿ ಮೇಲೆ ಸೆಟ್ ಮಾಡ್ತೀನಿ. ಹಾಗೆ ಇದರಲ್ಲಿ ಬೇಸಿಕ್ ಕೂಡ ಆಪ್ಷನ್ ಇದೆ. ಸೊ ಬೇಸಿಕ್ ಅಲ್ಲಿ ನಿಮ್ಗೆ ಎಲ್ಲಾ ತರದ ಅಪ್ಲಿಕೇಶನ್ಗಳು ಇನ್ಸ್ಟಾಲ್ ಆಗಲ್ಲ. ನೀವು ಕಂಪ್ಲೀಟ್ ಸ್ಮಾರ್ಟ್ ಟಿವಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ರೆ ಗೂಗಲ್ ಟಿವಿನ ಸೆಲೆಕ್ಟ್ ಮಾಡಬೇಕು. ಹಾಗೆ ಇಲ್ಲಿ ಇವಾಗ ಕ್ಯೂ ಆರ್ ಕೋಡ್ ಡಿಸ್ಪ್ಲೇ ಆಗ್ತಾ ಇದೆ. ಇದನ್ನ ನೀವು ಮೊಬೈಲ್ ಅಲ್ಲಿ ಸ್ಕ್ಯಾನ್ ಮಾಡಿ. ಸ್ಕ್ಯಾನ್ ಮಾಡಿದ ನಂತರ ಅದು ಆಟೋಮೆಟಿಕ್ ಕನೆಕ್ಟಿವಿಟಿ ತಗೊಳ್ತಾ ಹೋಗುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ ಕೆಲವೊಂದ್ಸಲಿ ನೆಟ್ವರ್ಕ್ ಇಶ್ಯೂ ಇದ್ರೆ. ಇವಾಗ ನೋಡಿ, ವೈಫೈ ಸಿಗ್ನಲ್ ನ ತೋರಿಸ್ತಾ ಇದೆ. ಅದು ಪಾಸ್ವರ್ಡ್ ನ ಕೇಳುತ್ತೆ, ಪಾಸ್ವರ್ಡ್ ನ ಎಂಟ್ರಿ ಮಾಡಿ. ನೀವು ಕೆಲವೊಂದ್ಸಲಿ ವೈಫೈ ರೌಟರ್ಗೆ ಪಾಸ್ವರ್ಡ್ ಕೊಟ್ಟಿಲ್ಲ ಅಂದ್ರೆ ದಯವಿಟ್ಟು ಆ ತರದನ್ನ ಕನೆಕ್ಟ್ ಮಾಡಕ್ ಹೋಗ್ಬೇಡಿ, ಹಾಕಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಪಾಸ್ವರ್ಡ್ ನ ಪಾಸ್ವರ್ಡ್ ನ ಸೆಟ್ ಮಾಡಿ ಅದಾದ ನಂತರ ನೀವು ಕನೆಕ್ಟ್ ಮಾಡಿ, ನಿಮ್ಮ ವೈಫೈ ಕೂಡ ಸೆಕ್ಯೂರ್ ಆಗಿರುತ್ತೆ. ಇದಾದ ನಂತರ ಟರ್ಮ್ಸ್ ಅಂಡ್ ಪಾಲಿಸಿ ಕೇಳುತ್ತೆ, ಅದನ್ನ ಅಗ್ರಿ ಮಾಡಿ. ಇವಾಗ ಮತ್ತೆ ನೀವು ಅಕೌಂಟ್ ನ ಸೈನ್ ಇನ್ ಮಾಡಿ. ನೀವು ಜಿಮೇಲ್ ಅಕೌಂಟ್ ನ ಇಲ್ಲಿ ಕೊಡಬೇಕು. ಜಿಮೇಲ್ ಅಕೌಂಟ್ ನ ಎಂಟ್ರಿ ಮಾಡ್ತಾ ಹೋಗಿ. ಅದಾದ ನಂತರ ಪಾಸ್ವರ್ಡ್ ನ ಎಂಟ್ರಿ ಮಾಡಿ. ಜಿಮೇಲ್ ಅಕೌಂಟ್ ಇಲ್ಲ ಅಂದ್ರೆ ನೀವು ಸ್ಮಾರ್ಟ್ ಟಿವಿನ ಕಂಪ್ಲೀಟ್ ಆಗಿ ಯೂಸ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಯಾವುದೇ ಗೂಗಲ್ ಟಿವಿನ ನೀವು ಕಾನ್ಫಿಗರ್ ಮಾಡ್ಬೇಕಂದ್ರೆ ಜಿಮೇಲ್ ಅಕೌಂಟ್ ಬೇಕಾಗಿರುತ್ತೆ. ಇವಾಗ ನಾನು ಅದನ್ನ ಎಂಟ್ರಿ ಮಾಡಿದೀನಿ. ಇವಾಗ ಅದು ಕಾನ್ಫಿಗರ್ ಆಗ್ತಾ ಹೋಗುತ್ತೆ ಜಿಮೇಲ್. ಇದು ತುಂಬಾ ಟೈಮ್ ತಗೊಳುತ್ತೆ ಕೆಲವೊಂದ್ಸಲಿ ನೆಟ್ವರ್ಕ್ ಫ್ರೀಕ್ವೆನ್ಸಿ ಸ್ಲೋ ಇದ್ದಾಗ. ನಾನು ಆವಾಗಲೇ ಹೇಳಿದೆ, ನೆಟ್ವರ್ಕ್ ತುಂಬಾ ಫಾಸ್ಟ್ ಆಗಿದ್ದಾಗ ಇದನ್ನ ಬೇಗ ಸೆಟ್ ಮಾಡ್ಬೋದು. ಇದು ಅಪ್ರಾಕ್ಸಿಮೇಟ್ ಕಾನ್ಫಿಗರ್ ಆಗೋದಕ್ಕೆ ಟೂ ಟು ಫೈವ್ ಮಿನಿಟ್ಸ್ ತಗೊಳುತ್ತೆ. ಇವಾಗ ನೋಡಿ, ಇದು ಅಕ್ಸೆಪ್ಟ್ ಕೊಡ್ತಾ ಕೇಳ್ತಾ ಇದೆ. ಎಲ್ಲ ಅಕ್ಸೆಪ್ಟು ನಾವು ಕೊಡಬೇಕಾಗುತ್ತೆ ಟರ್ಮ್ಸ್ ಅಂಡ್ ಕಂಡೀಷನ್. ಇದಾದ ನಂತರ ಇದು ಕಾನ್ಫಿಗರ್ ಆಗ್ತಾ ಹೋಗುತ್ತೆ. ಇವಾಗ ನಾನು ಎಲ್ಲ ಅಪ್ಲಿಕೇಶನ್ ಕಂಟೆಂಟ್ನ ಸರ್ಚ್ ಮಾಡೋದಕ್ಕೆ ಆಕ್ಸೆಸ್ ಕೊಡ್ತಾ ಇದ್ದೀನಿ. ಇವಾಗ ಇದು ಹೋಮ್ ಅಂತ ಕೇಳ್ತಾ ಇದೆ, ಹೋಮ್ನ ಕೊಡ್ತೀನಿ. ಯಾಕಂದ್ರೆ ನಾವು ಟಿವಿನ ಮನೆಯಲ್ಲಿ ಪ್ಲೇಸ್ ಮಾಡ್ತಾ ಇದ್ದೀನಿ, ಅದರಿಂದ ಮನೆ ಅಂತ ಕೊಡ್ತಾ ಇದ್ದೀನಿ ಹೋಮ್. ಇಲ್ಲಿ ಲಿವಿಂಗ್ ಏರಿಯಾ, ಫ್ಯಾಮಿಲಿ, ಬೆಡ್ರೂಮ್, ಹಾಗೆ ಮಾಸ್ಟರ್ ಬೆಡ್ರೂಮ್, ಈ ತರ ಆಪ್ಷನ್ಗಳನ್ನ ಕೊಟ್ಟಿರ್ತಾರೆ. ಸೊ ನಿಮ್ಗೆ ನೀವು ಈ ಟಿವಿನ ಎಲ್ಲಿ ಪ್ಲೇಸ್ ಮಾಡ್ತೀರಾ ಅದನ್ನ ನೋಡಿಕೊಂಡು ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇವಾಗ ನಾನು ಲಿವಿಂಗ್ ಏರಿಯಾನ ಸೆಲೆಕ್ಟ್ ಮಾಡ್ತೀನಿ, ಯಾಕಂದ್ರೆ ಈ ಟಿವಿನ ನಾನು ಲಿವಿಂಗ್ ಸ್ಪೇಸಲ್ಲಿ ಇಡ್ತಾ ಇದ್ದೀನಿ, ಅದರಿಂದ ಲಿವಿಂಗ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ಚೂಸ್ your services, ಯಾವುದೆಲ್ಲ ಅಪ್ಲಿಕೇಶನ್ ನೀವು ಯೂಸ್ ಮಾಡಬೇಕು ಅನ್ನೋದು ಇಲ್ಲಿ ನೀವು ಕಸ್ಟಮೈಸ್ ಮಾಡ್ಬೋದು. ನಾನು ಎಲ್ಲದನ್ನು ಕೊಡ್ತಾ ಇದ್ದೀನಿ. ಸೊ ಅಗೇನ್ ಇದಕ್ಕೆ ಒಂದು ಪಾಸ್ವರ್ಡ್ ಕೇಳುತ್ತೆ, ಆ ಪಾಸ್ವರ್ಡ್ನ ನಾನು ಕೊಟ್ಟು ಕನ್ಫರ್ಮ್ ಮಾಡ್ತೀನಿ. ನಿಮ್ಗೆ ಬೇಕಾಗಿರೋಂಥ ಒಂದು ಪಾಸ್ವರ್ಡ್ನ ನೀವಿಲ್ಲಿ ಕೊಡ್ಬೋದು. ಹಾಗೆ ನಾನು ಹೋಮ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಇವಾಗ ನಿಮಗೆ ಕಂಪ್ಲೀಟ್ ಅಪ್ಲಿಕೇಶನ್ಗಳು ಸೆಟ್ ಆಗ್ತಾ ಹೋಗುತ್ತೆ.
ಇನ್ನು ಇವಾಗ ಕೇಬಲ್ ಸೆಟಪ್ ಕೇಳ್ತಾ ಇದೆ, ಅದನ್ನು ನಾನು ಸ್ಕಿಪ್ ಮಾಡ್ತೀನಿ. ಯಾಕಂದರೆ ಇಲ್ಲಿ ನಾವು ಸೆಟಪ್ ಬಾಕ್ಸ್ ಕನೆಕ್ಟ್ ಮಾಡೋದ್ರಿಂದ ಅದನ್ನು ಯಾವುದು ಕಾನ್ಫಿಗರ್ ಮಾಡೋ ರಿಕ್ವೈರ್ಮೆಂಟ್ ಇಲ್ಲ. ಇವಾಗ ನೋಡಿ, ಗೂಗಲ್ ಟಿವಿ ಕಂಪ್ಲೀಟ್ ಆಗಿ ಸೆಟ್ ಆಗ್ತಾ ಇದೆ, ಸೆಟಪ್ ಆಗ್ತಾ ಇದೆ. ಈ ಸೆಟಪ್ ಆಗೋದಕ್ಕೆ ಟೈಮ್ ತಗೊಳುತ್ತೆ. ಇಂಟರ್ನೆಟ್ ತುಂಬ ಸ್ಪೀಡ್ ಇದ್ರೆ ನಿಮಗೆ ಒಂದು ಟೆನ್ ಮಿನಿಟ್ಸಲ್ಲಿ ಇದು ಕಾನ್ಫಿಗರೇಷನ್ ಆಗುತ್ತೆ. ತುಂಬ ಹೈ ಸ್ಪೀಡ್ ಇಂಟರ್ನೆಟ್ ಏನಾದ್ರು ಯೂಸ್ ಮಾಡ್ತಾರೆ, ಟೂ ಟು ಫೋರ್ ಮಿನಿಟ್ಸಲ್ಲಿ ಕಂಪ್ಲೀಟ್ ಸೆಟಪ್ ಆಗುತ್ತೆ. ಇಂಟರ್ನೆಟ್ ಏನಾದ್ರು ತುಂಬ ಸ್ಲೋ ಇತ್ತಂದರೆ ಕೆಲವೊಂದ್ಸಲಿ ಹಾಫ್ ಅನ್ ಅವರ್ ಆದರೂ ಕಾನ್ಫಿಗರ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನೀವೇನೇ ಸ್ಮಾರ್ಟ್ ಟಿವಿ ಯೂಸ್ ಮಾಡಿದ್ರು ಗುಡ್ ಇಂಟರ್ನೆಟ್ ಸ್ಪೀಡ್ ಇರುವಂಥ ವೈಫೈ ನೆಟ್ವರ್ಕ್ನ ಯೂಸ್ ಮಾಡಿ ಕನೆಕ್ಷನ್ ತಗೊಂಡು ಕನೆಕ್ಟ್ ಮಾಡಿ. ಆವಾಗ ನಿಮಗೆ ಇಂಟರ್ನೆಟ್ ಬೆಟರ್ ಆಗಿ ವರ್ಕ್ ಆಗುತ್ತೆ ಮತ್ತು ಟಿ ವಿ ಕೂಡ ಫಾಸ್ಟಾಗಿ ರೆಸ್ಪಾಂಡ್ ಮಾಡುತ್ತೆ. ಇವಾಗ ಗೂಗಲ್ ಟಿವಿ ಕಾನ್ಫಿಗರ್ ಆಗಿದೆ. ಹೋಮ್ ಪೇಜಲ್ಲಿ ಡಿಸ್ಪ್ಲೇ ಬರ್ತಾ ಇದೆ. ಇದರಲ್ಲಿ ಫೆಮಿಲಿಯರ್ ಅಪ್ಲಿಕೇಶನ್ಗಳನ್ನ ಕೊಟ್ಟಿದೆ, ಯೂಟ್ಯೂಬ್, ಡಿಸ್ನಿ, ಹಾಗೆ ಅನೇಕ ಅಪ್ಲಿಕೇಶನ್ ಎಲ್ಲಿದೆ. ನಿಮಗೆ ಎಕ್ಸ್ಟ್ರಾ ಅಪ್ಲಿಕೇಶನ್ ಬೇಕಂದ್ರೆ ಪ್ಲೇ ಸ್ಟೋರ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ಹೋಗಿ ನೀವು ಅಗೇನ್ ಅಪ್ಲಿಕೇಶನ್ಗಳನ್ನ ಇನ್ಸ್ಟಾಲ್ ಮಾಡ್ಬೋದು. ನಿಮ್ಗೆ ಬೇಕಾಗಿರುವಂತಹ ಅಪ್ಲಿಕೇಶನ್ಗಳನ್ನ ಇನ್ಸ್ಟಾಲ್ ಮಾಡ್ಬೋದು. ಇವಾಗ ಆ್ಯಪ್ನ ಸೆಲೆಕ್ಟ್ ಮಾಡ್ತೀನಿ. ಇವಾಗ ಈ ಟಿವಿನಲ್ಲಿ ಇನ್ಸ್ಟಾಲ್ ಆಗಿರೋ ಫೆಮಿಲಿಯರ್ ಅಪ್ಲಿಕೇಶನ್ ಮಾತ್ರ ಡಿಸ್ಪ್ಲೇ ಬರುತ್ತೆ ನೋಡಿ. Netflix, YouTube, Disney Hotstar, Prime ಇದೆಲ್ಲ ಆಲ್ರೆಡಿ ಇನ್ಸ್ಟಾಲ್ ಆಗಿರೋ ಅಪ್ಲಿಕೇಶನ್. ಇವಾಗ ಇಲ್ಲಿಂದ ನಾನು ಮೂವಿನ ಸೆಲೆಕ್ಟ್ ಮಾಡ್ತೀನಿ. ಮೂವಿನ ಸೆಲೆಕ್ಟ್ ಮಾಡಿದ್ರೆ ಇದರಲ್ಲಿ ಎಲ್ಲ ಹಾಲಿವುಡ್, ಟಾಲಿವುಡ್, ಬಾಲಿವುಡ್, ಸ್ಯಾಂಡಲ್ವುಡ್ ಎಲ್ಲ ರೀಜನ್ ಕಂಟೆಂಟ್ಗಳು ಇದರಲ್ಲಿ ಡಿಸ್ಪ್ಲೇ ಇರುತ್ತೆ. ಆ್ಯಕ್ಷನ್ ಮೂವೀಸ್ ನೋಡಿ, streaming services, watch list movies, trending on Google, Tamil ಫಿಲಮ್ಸ್ಗಳು, family friends films, family ನೋಡುವಂಥ ಮೂವಿಗಳು, adventurous movies list, Mister Airavata, Kannada movies, romantic movies, cartoon ಮೂವಿಗಳನ್ನ ಕೊಟ್ಟಿದ್ದಾರೆ ಈ ಲಿಸ್ಟಲ್ಲಿ. ಕನ್ನಡ ಮಫ್ತಿ ಮೂವಿ, ರಾಜ್ಕುಮಾರ ಮೂವಿ, ಹೀಗೆ ನೀವು ರೀಜನಲ್ ಮೂವಿಗಳನ್ನ ಇದರಲ್ಲಿ ನೋಡ್ಬೋದು. ಡ್ರಾಮಾಸ್, ಬಾಲಿವುಡ್ ಫಿಲಿಮ್ಸ್, ಮ್ಯೂಸಿಕ್ ಇವಾಗ ನೋಡಿದ್ರಲ್ಲ. ನೆಕ್ಸ್ಟ್ ಇಲ್ಲಿಂದ ಶೋಸ್ಗೆ ಹೋಗ್ತೀನಿ. ನೋಡಿ, ಶೋಸ್ಗಳೆಲ್ಲ ಕೊಟ್ಟಿದ್ದಾರೆ ಇದರಲ್ಲಿ. ಸೀರಿಯಲ್ಸ್ಗಳಾಗಿರ್ಬೋದು, ಝೀ ಫೈದು, ಅಮೆಝಾನ್, ಪಾಪ್ಯುಲರ್ ಶೋಸ್, ಇಂಡಿಯಾದಲ್ಲಿರೋ ಎಲ್ಲ ಪಾಪ್ಯುಲರ್ ಶೋಗಳನ್ನ ಇದರಲ್ಲಿ ಕೊಟ್ಟಿದ್ದಾರೆ. Love drama shows, streaming services, again trending Google, children's and friendly shows, romantic shows, crime.
thriller dramas, reality show, animated ಶೋಗಳನ್ನ ನೋಡ್ಬೋದು ಇದರಲ್ಲಿ. ಮೆಲೋಡಿ ಡ್ರಾಮಾಸ್, ಕಾರ್ಟೂನ್ಸ್ ಮಕ್ಕಳಿಗೋಸ್ಕರ, comedies shows, romantic shows, crime and thriller shows. ಇವಾಗ ಅಪ್ಲಿಕೇಶನ್ ಅಪ್ಲಿಕೇಶನ್ ಅನ್ನು ಸೆಲೆಕ್ಟ್ ಮಾಡಿದ್ರೆ ಡೌನ್ಲೋಡ್ ಮಾಡಿರೋಂಥ ಅಪ್ಲಿಕೇಶನ್ ಇರುತ್ತೆ. ಹಾಗೆ ಅಡಿಷನಲ್ ಅಪ್ಲಿಕೇಶನ್ ಬೇಕು ಅಂದರೂ ನೀವು ಇಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಬೋದು. ನಿಮಗೆ ಯಾವ ಥರ ಅಪ್ಲಿಕೇಶನ್ ಇಷ್ಟ ಆಗುತ್ತೆ, ಗೇಮಿಂಗ್ ಅಪ್ಲಿಕೇಶನ್ ಬೇಕಾ, ವಿಡಿಯೋ ಅಪ್ಲಿಕೇಶನ್ಗಳು ಬೇಕಾ, ಇಲ್ಲ ಲೈಫ್ ಸ್ಟೈಲ್ ಅಪ್ಲಿಕೇಶನ್ಗಳನ್ನ ಬೇಕಾ, ಅದನ್ನು ನೀವು ಇಲ್ಲಿ ಮಾಡ್ಬೋದು. ಇವಾಗ ನೋಡಿ, movie related application, music related application, game related application, recommended ಯಾವುದೆಲ್ಲ ನಿಮಗೆ ಅಪ್ಲಿಕೇಶನ್ ರೆಕಮೆಂಡ್ ಮಾಡ್ತಾ ಇದೆ ಟಿ ವಿ, ಇದನ್ನು ಇನ್ಸ್ಟಾಲ್ ಮಾಡ್ಕೊಬೋದು. ಹಾಗೆ ಲೈಬ್ರರಿ, ಇವಾಗ ನಾನು ಲೈಬ್ರರಿನ ಸೆಲೆಕ್ಟ್ ಮಾಡ್ತೀನಿ. ಈ ಲೈಬ್ರರಿಯಲ್ಲಿ ನಿಮಗೆ ಕೆಲವೊಂದು ಶೋಗಳಿರುತ್ತೆ, ಆ ಶೋಗಳನ್ನ ನೀವು ವಾಚ್ ಮಾಡ್ಬೋದು. ಇವಾಗ ನೋಡಿದ್ರಲ್ಲ, for you, movies, shows, application, ಲೈಬ್ರರಿನ ನಾವು ಕಂಪ್ಲೀಟಾಗಿ ಹೇಗೆ ಯೂಸ್ ಮಾಡಬೇಕು, ಹಾಗೆ ಕಂಟೆಂಟ್ ಹೇಗೆ ಸರ್ಚ್ ಮಾಡಬೇಕು, ಏನೆಲ್ಲ ಕೊಟ್ಟಿದ್ದಾರೆ ಅನ್ನೋ ಇನ್ಫಾರ್ಮೇಷನ್ನ ನಾವು ಇವಾಗ ತಿಳ್ಕೊಂಡಿದ್ದೀವಿ. ಇವಾಗ ನಾವು ಇದರಲ್ಲಿರೋ ಕಂಟೆಂಟ್ನ ಹೋಗಿ ಸರ್ಚ್ ಮಾಡೋದಕ್ಕೆ ಯಾವುದ್ರಲ್ಲಿದೆ ಅಂತ ಚೆಕ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದ್ರೆ ಈ ಥರ ನೀವು ಹೋಗಿ ಟೈಪ್ ಮಾಡಿದ್ರೆ ಸಾಕು, ಕನ್ನಡ ಮೂವೀಸ್, ಕನ್ನಡ ಡ್ರಾಮಾ ಈ ಥರ ನೀವು ಸರ್ಚ್ ಮಾಡಿದ ತಕ್ಷಣ ಇದರಲ್ಲಿ ನೀವು ಇನ್ಸ್ಟಾಲ್ ಮಾಡಿರೋ ಎಲ್ಲ ಅಪ್ಲಿಕೇಶನ್ಗಳಲ್ಲಿರೋ ಕಂಟೆಂಟ್ನ ಡಿಸ್ಪ್ಲೇ ಮಾಡುತ್ತೆ. ಇವಾಗ ನಾನು ಕನ್ನಡ ಮೂವಿ ಅಂತ ಕೊಟ್ಟಿದ್ದೀನಿ. ಇವಾಗ ಎಲ್ಲ ಕಡೆ ಪಾಪ್ಯುಲರ್ ಕನ್ನಡ ಮೂವಿನ ಸರ್ಚ್ ಮಾಡಿ ಡಿಸ್ಪ್ಲೇ ಮಾಡಿದೆ. ಇದು ತುಂಬ ಈಸಿಯಾಗಿದೆ. ನೀವು ಪ್ರತಿಯೊಂದು ಅಪ್ಲಿಕೇಶನ್ ಹೋಗಿ ಚೆಕ್ ಮಾಡೋದ್ ಬದಲು ನೀವು ಜಸ್ಟ್ ಡೈರೆಕ್ಟಾಗಿ ಸರ್ಚ್ ಮಾಡ್ಬೋದು. ಈ ಗೂಗಲ್ ಸರ್ಚ್ ಎಲ್ಲ ಕಡೆ ಇರುವಂಥ ಬೆಸ್ಟ್ ಕನ್ನಡ ಮೂವಿಗಳನ್ನ ಸರ್ಚ್ ಮಾಡಿ ಡಿಸ್ಪ್ಲೇ ಮಾಡುತ್ತೆ.
ಇವಾಗ ನೋಡಿ, ಕನ್ನಡ ಶೋಸ್ ಡಿಸ್ಪ್ಲೇ ಆಗ್ತಾ ಇದೆ, ಲೇಟೆಸ್ಟ್ ಮೂವಿಗಳೆಲ್ಲ ಇದೆ. ಹಾಗೆ ಇಲ್ಲಿ ಫ್ರೀ ಆಪ್ಷನ್ಸ್ ಇದೆ. ಫ್ರೀ ಸೆಲೆಕ್ಟ್ ಮಾಡಿದ್ರೆ ನೀವು ಫ್ರೀಯಾಗಿ ಮೂವಿಗಳನ್ನ ನೋಡ್ಬೋದು. ಯಾವುದೇ ಥರ ಪೇಯ್ಡ್ ಸರ್ವಿಸ್ ಇರೋದಿಲ್ಲ, ಕಂಪ್ಲೀಟ್ಲಿ ಫ್ರೀ. ಹಾಗೆ ಪೇಯ್ಡ್ ಮೂವಿಗಳು ಇರುತ್ತೆ. ನ್ಯೂ ಸಿ ಮೂವೀಸ್ ಇದನ್ನೆಲ್ಲ ನೀವು ಆಟೋ ಈಸಿಯಾಗಿ ಸರ್ಚ್ ಮಾಡ್ಬೋದು. ಈ ಸರ್ಚಿಂಗ್ ಅಂತೂ ಗೂಗಲ್ ಟಿವಿನಲ್ಲಿ ಬೆಸ್ಟ್ ಅಂತ ಹೇಳ್ಬೋದು. ನೀವು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ರು ಇದರಲ್ಲಿ ಈಸಿಯಾಗಿ ನೀವು ಕಂಟೆಂಟ್ಗಳನ್ನ ಸರ್ಚ್ ಮಾಡಿ ಯೂಸ್ ಮಾಡ್ಬೋದು. ಮತ್ತೆ ಈ ಮೂವಿ ಸೆಲೆಕ್ಷನ್ ಅಲ್ಲೂ ಅಷ್ಟೇ comedy, action movie, romantic movie, love movie ಈ ತರ ಕ್ಯಾಟಗರಿ ಕೊಟ್ಟಿದ್ದಾರೆ. ಆ ಕ್ಯಾಟಗರಿಯಿಂದ ಈಸಿಯಾಗಿ ನೀವು ಸರ್ಚ್ ಮಾಡ್ಬೋದು. ಇವಾಗ ಸ್ಮಾರ್ಟ್ ಟಿವಿ ಬಗ್ಗೆ ತಿಳ್ಕೊಂಡ್ವಲ್ಲ, ಇವಾಗ ಟಿವಿನ ಪಿಕ್ಚರ್ ಕ್ವಾಲಿಟಿ ಹೇಗೆ ಸೆಟ್ ಮಾಡೋದು, ಹಾಗೆ ನಿಮ್ಮ ರೂಮ್ಗೆ ಯಾವ ತರ ಮೋಡ್ ಸೂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ಇಲ್ಲಿ ಯೂಸರ್ ಆಪ್ಷನ್ಸ್ ಇದೆ, standard, vivid, sports, movie, game. ಇದು ಯಾವ ತರ ಕಂಟೆಂಟ್ನ ಯೂಸ್ ಮಾಡ್ತಾ ಇರ್ತೀರಾ ಅದ್ರ ಮೇಲೆ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವಾಗ ನಿಮ್ಗೆ ಯಾವುದೇ ತರ ಹೈ ಸ್ಟ್ರೈನ್ ಆಗಲ್ಲ, ಹಾಗೆ ಬೆಸ್ಟ್ ವ್ಯೂವಿಂಗ್ ಎಕ್ಸ್ಪೀರಿಯನ್ಸ್ ಸಿಗತ್ತೆ. ಬ್ಯಾಕ್ಲೈಟ್ ಆಪ್ಷನ್ಸ್ ಇದೆ ಇನ್ನ ಸೆಟ್ಟಿಂಗ್ಸ್ ಅಲ್ಲಿ. ಬ್ಯಾಕ್ಲೈಟ್ ಪಿಕ್ಚರ್ ಇದನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಲೈಟಿಂಗ್ ಕಂಡೀಷನ್ ಜಾಸ್ತಿ ಇದ್ರೆ ಬ್ಯಾಕ್ಲೈಟ್ ನ ಜಾಸ್ತಿ ಮಾಡ್ಕೊಳ್ಳಿ, ಲೈಟಿಂಗ್ ಕಂಡೀಷನ್ ಕಮ್ಮಿ ಇದ್ರೆ ಸ್ವಲ್ಪ ಕಮ್ಮಿ ಮಾಡಿ ಯೂಸ್ ಮಾಡ್ಕೊಳ್ಳಿ. ಅವಾಗ ಹೈ ಸ್ಟ್ರೈನ್ ಆಗೋದು ಕಮ್ಮಿ ಆಗುತ್ತೆ. ಇನ್ನು ಸೌಂಡ್ ಮೋಡ್ಗೆ ಹೋದ್ರು ಅಷ್ಟೇ, user, standard, night, sports, movie, music, news ಹೀಗೆ ಮೋಡ್ಗಳನ್ನ ಕೊಟ್ಟಿರ್ತಾರೆ. ನೀವು ಯಾವ ತರ ಕಂಟೆಂಟ್ಗಳನ್ನ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಚೂಸ್ ಮಾಡ್ಕೊಳ್ಳಿ. ನೀವು ಇದೆಲ್ಲ ಚೂಸ್ ಮಾಡೋದಕ್ಕೆ ಕಷ್ಟ, ಡಿಫಿಕಲ್ಟ್ ಅನ್ಸುತ್ತೆ ಅಂದ್ರೆ ಸ್ಟ್ಯಾಂಡರ್ಡ್ ಮೋಡ್ಗೆ ಹಾಕೊಂಡು ಯೂಸ್ ಮಾಡ್ಬೋದು. ಅವಾಗ ನಿಮ್ಗೆ ಬೆಸ್ಟ್ ಸೌಂಡ್ ಎಕ್ಸ್ಪೀರಿಯನ್ಸ್ ಸಿಗತ್ತೆ. ಇವಾಗ ಡಿಜಿಟಲ್ ಔಟ್ಪುಟ್ ನೀವೇನ್ ಕನೆಕ್ಟ್ ಮಾಡಿರ್ತೀರ ಆವಾಗ ಆಡಿಯೋ ಯಾವ ತರ ಟ್ರಾನ್ಸ್ಫರ್ ಆಗ್ಬೇಕು ನೀವು ಎಕ್ಸ್ಟರ್ನಲ್ ಸ್ಪೀಕರ್ ಕನೆಕ್ಟ್ಗೆ ಅನ್ನೋದನ್ನ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಇದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಸೆಟ್ಟಿಂಗ್ಸ್ ಮಾಡಿದ್ರೆ ನಿಮಗೆ best picture and sound experience ನಿಮಗೆ ಸಿಗತ್ತೆ. ಈ ಟಿವಿನಲ್ಲಿರೋ ಸಾಫ್ಟ್ವೇರ್ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ ಅಬೌಟ್ಗೆ ಹೋಗಿ ಸೆಲೆಕ್ಟ್ ಮಾಡಿ. ಅಲ್ಲಿ ನಿಮ್ಮ ಟಿವಿನಲ್ಲಿರೋ ಸಾಫ್ಟ್ವೇರ್ ಮತ್ತೆ latest information, legal up software update information complete ಆಗಿ ನಿಮ್ಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ನೀವು ಹೋಗಿ ಚೆಕ್ ಮಾಡ್ಬೋದು ಯಾವ ಸಾಫ್ಟ್ವೇರ್ ಇದೆ ಅನ್ನೋದು. ನಾವು ಇಷ್ಟೊತ್ತವರೆಗೂ ಸ್ಮಾರ್ಟ್ ಟಿವಿ ಹಾಗೆ ಹೇಗೆ ಸೆಟಪ್ ಮಾಡಬೇಕು ಅನ್ನೋದನ್ನ ತಿಳ್ಕೊಂಡ್ವಿ. ಇವಾಗ picture quality is very important. ನೀವು ಟಿವಿ ತಗೊಳ್ಳೋದೇ ಮೇನ್ ಆಗಿ ನೋಡೋದಕ್ಕೆ ಹಾಗೆ ಕೇಳೋದಕ್ಕೆ. ಪಿಕ್ಚರ್ ಕ್ವಾಲಿಟಿ ಅಂತ ನಾವು ಬಂದಾಗ ಇದರಲ್ಲಿ Haier ಅಲ್ಲಿ ಸೆವೆನ್ ಟ್ವೆಂಟಿ ಪಿ ರೆಸೊಲ್ಯೂಷನ್ use ಮಾಡ್ತಾ ಇದ್ದಾರೆ. ಕ್ರಿಸ್ಟಲ್ ಕ್ಲಿಯರ್ ಎಚ್ ಡಿ ಡಿಸ್ಪ್ಲೇನ ಇದ್ರಲ್ಲಿ ಕೊಟ್ಟಿದ್ದಾರೆ. ಪಿಕ್ಚರ್ ಅಂತೂ ಅಮೇಸಿಂಗ್ ಬರ್ತಾ ಇದೆ. ಇವಾಗ ಸೌಂಡ್ ಕ್ವಾಲಿಟಿನ ಚೆಕ್ ಮಾಡೋಣ.
ನೋಡಿದ್ರಲ್ಲ, ಸೌಂಡ್ ಕೂಡ ತುಂಬಾ ಚೆನ್ನಾಗಿದೆ. ಇವಾಗ ರಿಮೋಟ್ ಬಗ್ಗೆ ತಿಳ್ಕೊಳ್ಳೋಣ. ಈ ರಿಮೋಟ್ ಸ್ಲಿಮ್ ಅಂಡ್ ಸ್ಲೀಕ್ ಆಗಿದೆ. ಸ್ವಲ್ಪ ದಪ್ಪ ಅಂತ ಹೇಳ್ಬೋದು, ಬಟ್ ಕೈಯಲ್ಲಿ ಈಸಿಯಾಗಿ ಹೋಲ್ಡ್ ಮಾಡ್ಬೋದು. ನೋಡಿ, ಬ್ಯಾಟ್ರಿ ಆಪರೇಟೆಡ್, ಟ್ರಿಪಲ್ ಎ ಬ್ಯಾಟ್ರಿನ ಯೂಸ್ ಮಾಡಿ ಈ ರಿಮೋಟ್ನ ಆಪರೇಟ್ ಮಾಡಬೇಕಾಗತ್ತೆ. ಇದು ಆನ್ ಅಂಡ್ ಆಫ್ ಬಟನ್. ನಿಮಗೆ ಸಡನ್ ಆಗಿ ಏನಾದ್ರು ಕಾಲ್ ಏನಾದ್ರು ಬಂತು ಅಂದರೆ ಮ್ಯೂಟ್ ಮಾಡೋದಕ್ಕೆ ಮ್ಯೂಟ್ ಆಪ್ಷನ್ನ ಕೊಟ್ಟಿದ್ದಾರೆ. ಇದು ಶಾರ್ಟ್ ಕಟ್ ಕೀ ಬಟನ್ಗಳು, ಸೋರ್ಸ್ ಇನ್ಪುಟ್ಗಳನ್ನ ನೀವು ಚೇಂಜ್ ಮಾಡೋದಕ್ಕೆ. ಹಾಗೆ ನಂಬರ್ಗಳು ಕೊಟ್ಟಿದ್ದಾರೆ. ವಾಯ್ಸ್ ಅಸಿಸ್ಟೆಂಟ್, ನೀವು ವಾಯ್ಸ್ ಮುಖಾಂತರ ಟಿ ವಿ ಕಂಟ್ರೋಲ್ ಮಾಡಬೇಕಂದ್ರೆ ಈ ಬಟನ್ನ ಯೂಸ್ ಮಾಡಿ ನೀವು ಕಂಟ್ರೋಲ್ ಮಾಡ್ಬೋದು. ಇನ್ನು ಸೆಟ್ಟಿಂಗ್ಸ್, ಹಾಗೆ ಬ್ಯಾಕ್ ಹೋಮ್ ಬಟನ್ನ ಕೊಟ್ಟಿದ್ದಾರೆ, ನ್ಯಾವಿಗೇಷನ್ ಬಟನ್ ಕೂಡ ಕೊಟ್ಟಿದ್ದಾರೆ. ಇನ್ನು ವಾಲ್ಯೂಮ್ ಅಪ್ ಅಂಡ್ ಡೌನ್, ಹಾಗೆ ಚಾನೆಲ್ ಅಪ್ ಅಂಡ್ ಡೌನ್ ಮಾಡೋದ್ರ ಮುಖಾಂತರ ಆಪ್ರೇಟ್ ಮಾಡ್ಬೋದು. ಶಾರ್ಟ್ ಕೀ ಕೊಟ್ಟಿದ್ದಾರೆ. YouTube, Netflix, Amazon Prime, YouTube ಮ್ಯೂಸಿಕ್ನ ನೀವು just one click of button ಅಲ್ಲೇ ಆಪ್ರೇಟ್ ಮಾಡ್ಬೋದು. ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ Haier ಟಿವಿನ ಯಾರು ತೊಗೊಬೇಕು ಅಂತ ಇದ್ರೆ, ಆ Haier ಟಿವಿನ ಯಾರಾದ್ರು ಯೂಸ್ ಮಾಡ್ತಾ ಇದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವ್ರು ಕಂಪ್ಲೀಟ್ ಸೆಟಪ್ ಮಾಡಿ ಕಂಪ್ಲೀಟ್ ಸ್ಮಾರ್ಟ್ ಟಿವಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.